Mohanaswamy. ಲೇಖಕರು Vasudhendra. ತುತ್ತ ತುದಿಯಲ್ಲಿ ಮೊತ್ತ ಮೊದಲು. ಸರಿಯಾಗಿ 9:30ಕ್ಕೆ ಮೋಹನಸ್ವಾಮಿಯ ವಿಮಾನ ಬೆಂಗಳೂರಿನಿಂದ ಹೊರಡುವುದಿತ್ತು. ಅವನ ಮನೆಯಿಂದ ವಿಮಾನ ನಿಲ್ದಾಣಕ್ಕೆ ಏನಿಲ್ಲವೆಂದರೂ ಸುಮಾರು ಅರ್ಧ ತಾಸಿನ ಹಾದಿ. ಬೇಕೆಂದೇ ಟ್ಯಾಕ್ಸಿಗೆ ಹೇಳಿರಲಿಲ್ಲ. ಹೇಗೂ ಸಾಕಷ್ಟು BTS ಬಸ್ಗಳು ಆ ದಿಕ್ಕಿಗೆ ಓಡಾಡುತ್ತವಾದ್ದರಿಂದ ಅದನ್ನೇ ಬಳಸಿಕೊಳ್ಳೋಣ ಎಂದು ಮೋಹನಸ್ವಾಮಿ ಆಲೋಚಿಸಿದ್ದ. ಬರೀ ಒಂದು ದಿನದ ಟ್ರೈನಿಂಗ್ಗಾಗಿ ಹೋಗುತ್ತಿದ್ದರಿಂದ ಒಂದು ಲ್ಯಾಪ್ಟಾಪಿನ ಬ್ಯಾಗಿನ ಹೊರತಾಗಿ ಬೇರೆ ಲಗೇಜ್ ಇರಲಿಲ್ಲ. ಸುಮ್ಮನೆ ಆಫೀಸ್ಗೆ ದುಂದು ವೆಚ್ಚ ಹೊರಿಸುವುದೇಕೆ ಎಂದು ಇವನೇ ಟ್ಯಾಕ್ಸಿ ಬೇಡವೆಂದಿದ್ದ. ದೆಹಲಿಯ ಆಫೀಸಿನ ಸಹೋದ್ಯೋಗಿಗಳಿಗೆ ತರಬೇತಿ ಕೊಡಬೇಕೆಂದು ಇವನನ್ನು ಕಳುಹಿಸುವ ಏರ್ಪಾಟನ್ನು ಕಂಪನಿಯೇ ಮಾಡಿತ್ತು. ದೆಹಲಿಗೆ ಹೋಗುತ್ತಿರುವುದರಿಂದ ಡೊಮೆಸ್ಟಿಕ್ ಚೆಕ್ ಇನ್ ಮಾಡಲು ಅಷ್ಟೇನೂ ಸಮಯ ತೆಗೆದುಕೊಳ್ಳಲಿಕ್ಕಿಲ್ಲ. ಆದರೂ ಒಂದರ್ಧ ಗಂಟೆಯಾದರೂ ಮೊದಲೇ ಹೋಗಬೇಕು. ಆಗಲೇ 7:30. ಆದರೂ ಮನೆಯಿಂದ ಅವನು ಹೊರಟಿರಲಿಲ್ಲ. ಸ್ನಾನಕ್ಕೆಂದು ಹೋದ ಕಾರ್ತಿ ಇನ್ನೂ ಮುಗಿಸಿ ಹೊರಬಂದಿರಲಿಲ್ಲ. ಅವನದು ಯಾವಾಗಲೂ ಅಷ್ಟೇ, ಗಂಟೆಗಟ್ಟಲೆ ಸ್ನಾನ. ಒಂದೇ ಸಮನೆ ಮೈಮೇಲೆ ನೀರು ಸುರಿದುಕೊಂಡರೆ ಏನು ಲಾಭ ಅಂತ ಮೋಹನಸ್ವಾಮಿ ಆಗಾಗ ತಕರಾರು ಮಾಡುತ್ತಾನೆ. ಕಾರ್ತಿ ಆ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳುವುದಿಲ್ಲ. ಬೇಗನೆ ಬಾ ಕಾರ್ತಿ, ನಾನು ಹೊರಡಬೇಕು, ಫ್ಲೈಟ್ಗೆ ತಡ ಆಗುತ್ತೆ ಅಂತ ಎರಡೆರಡು ಬಾರಿ ಕೂಗಿ ಹೇಳಿದ್ದ. ಅವನು ಮಾತು ಕೇಳದ ಮೊಂಡ. ಬಚ್ಚಲು ಮನೆಯ ಚಿಲಕ ಹಾಕಿಕೊಂಡು ಬೇರೆ ಸ್ನಾನ ಮಾಡುತ್ತಿದ್ದ. ಮೋಹನಸ್ವಾಮಿ ಬೇರೇನು ತಾನೇ ಮಾಡಿಯಾನು? ನಿರ್ಲಕ್ಷಿಸಿ ಹೊರಟು ಬಿಟ್ಟರೆ ಮನೆಯ ಬಾಗಿಲು ಹಾಕಿಕೊಳ್ಳುವವರು ಯಾರು? ಮೋಹನಸ್ವಾಮಿ ಬೆಳಗ್ಗೆ ಬೇಗನೆ ಎದ್ದು ಎಲ್ಲಾ ತಯಾರಿ ಮಾಡಿಕೊಂಡಿದ್ದ. ತರಬೇತಿಗಾಗಿ ಒಂದಿಷ್ಟು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಸಿದ್ಧಪಡಿಸಿಕೊಂಡು ತಾನು ಹಾಕಿಕೊಳ್ಳುವ ಬಟ್ಟೆಗಳನ್ನು ಇಸ್ತ್ರಿ ಮಾಡಿ, ಹಾಲು ತಂದು ಕಾಸಿ, ಕಾಫಿ ಮಾಡಿ ಕುಡಿದು, ರಾತ್ರಿ ಕಾರ್ತಿಗೆ ಊಟಕ್ಕೆಂದು ಒಂದಿಷ್ಟು ಸಾಂಬಾರು ತಯಾರಿಸಿ ಫ್ರಿಜ್ಜಿನಲ್ಲಿಟ್ಟು ಸ್ನಾನ ಮಾಡಿ ಮುಗಿಸಿದಾಗ ಇನ್ನೂ ಬೆಳಗಿನ 6:30 ಆಗಿತ್ತು. ಕಾರ್ತಿ ಇನ್ನೂ ಎದ್ದಿರಲಿಲ್ಲ. ಅವನು ಏಳುವುದು ಯಾವತ್ತೂ ತಡ. ಮೋಹನಸ್ವಾಮಿ 3-4 ಬಾರಿ ಕೂಗಿ ಒಂದೆರಡು ಸಾರಿ ಮೈಕೈ ಅಲ್ಲಾಡಿಸಿ ಎಚ್ಚರಿಸಿದಾಗಲೇ ಏಳುವುದು. ತಾನಿಲ್ಲದೆ ಹೋದರೆ ಇವನು ಏಳುವುದೇ ಇಲ್ಲವೇನೋ ಎಂದು ಒಮ್ಮೊಮ್ಮೆ ಮೋಹನಸ್ವಾಮಿಗೆ ಆತಂಕವಾಗುತ್ತದೆ. ಒಳ್ಳೆ ಕುಂಭಕರ್ಣನ ನಿದ್ದೆ ಅವನದು. ಯಾವ ಜವಾಬ್ದಾರಿಯನ್ನೂ ಮೈಗೆ ಹಚ್ಚಿಕೊಳ್ಳುವುದಿಲ್ಲ. ಎಲ್ಲದಕ್ಕೂ ನಾನೇ ಒದ್ದಾಡಬೇಕು ಎಂದು ಮೋಹನಸ್ವಾಮಿ ಆಗೊಮ್ಮೆ ಈಗೊಮ್ಮೆ ಅವನ ಮೇಲೆ ಜೋರು ಮಾಡುತ್ತಾನೆ. ಕಾರ್ತಿ ಸುಮ್ಮನೆ ನಕ್ಕು ಬಿಡುತ್ತಾನೆ. ಅವನ ವಟವಟ ಇನ್ನೂ ನಿಲ್ಲದಿದ್ದರೆ ಹತ್ತಿರ ಬಂದು ಬಿಗಿಯಾಗಿ ಅಪ್ಪಿಕೊಂಡು ಒಂದು ಬಿಸಿ ಮುತ್ತು ಕೊಟ್ಟು ಬಾಯಿ ಮುಚ್ಚಿಸಿಬಿಡುತ್ತಾನೆ.
ಇವತ್ತೂ ಹಾಗೇ ಆಯಿತು. ಅವನು ಸ್ನಾನ ಮುಗಿಸಿ ಕೆಂಪು ಟರ್ಕಿ ಟವಲನ್ನು ಸುತ್ತಿಕೊಂಡು ಪಿಯರ್ಸ್ ಸೋಪಿನ ಘಮದೊಡನೆ ಹಬೆಯಾಡುವ ದೇಹದಿಂದ ಹೊರಬಂದಾಗ ಆಗಲೇ 7:40 ಆಗಿತ್ತು. ಸೂಟು ಬೂಟು ಟೈ ಸುಗಂಧ ಲೇಪಿಸಿಕೊಂಡು ತಯಾರಾಗಿ ಆತಂಕದಿಂದ ಕಾಯುತ್ತಿದ್ದ ಮೋಹನಸ್ವಾಮಿ, ಏನ್ ಕಾರ್ತಿ ಇದು, ನನಗೆ ಫ್ಲೈಟ್ಗೆ ತಡವಾಗಿದೆ ಗೊತ್ತಾ, ಇವತ್ತು ಇಷ್ಟೊತ್ತು ಸ್ನಾನ ಮಾಡ್ತೀಯಲ್ಲ, ನನಗೆ ಫ್ಲೈಟ್ ಮಿಸ್ ಆದರೆ ಏನು ಮಾಡೋದೋ, ನಿಂಗೆ ಎಷ್ಟು ಬಿಡಿಸಿ ಹೇಳಿದ್ರೂ ಜವಾಬ್ದಾರಿಯೇ ಇಲ್ಲ ನೋಡು, ಇನ್ನೂ ಏನೇನೋ ಹೇಳುತ್ತಲೇ ಇದ್ದ. ಕಾರ್ತಿ ಒಂದಿಷ್ಟೂ ಪ್ರತಿಕ್ರಿಯಿಸದೆ ಸುಮ್ಮನೆ ಹೋಗಿ ಅವನನ್ನು ಹಿಂದಿನಿಂದ ಬಳಸಿ ಕುತ್ತಿಗೆ ಕೆನ್ನೆಗೆ ಮುತ್ತಿಡಲಾರಂಭಿಸಿದ. ನೋ ನೋ ಕಾರ್ತಿ, ಇಸ್ತ್ರಿ ಬಟ್ಟೆಯೆಲ್ಲ ಒದ್ದೆ ಆಗ್ತದೆ, ಪ್ಲೀಸ್ ಪ್ಲೀಸ್ ಅಂತ ಗೋಗರೆಯಲು ಶುರು ಮಾಡಿದಾಗ ಕಾರ್ತಿ ಇನ್ನಷ್ಟು ಉತ್ಸಾಹದಿಂದ ಅವನನ್ನು ಮಿಸುಕಾಡದಂತೆ ಗೋಡೆಗೆ ಒತ್ತಿ ಅವನ ಮೈಯೆಲ್ಲ ಮೂಸಲಾರಂಭಿಸಿದ. ಆಗಷ್ಟೇ ಸ್ನಾನ ಮಾಡಿ ಬಿಸಿಮೈಯ ಘಮದೊಡನೆ ಅಮೋಘವಾಗಿದ್ದ ಕಾರ್ತಿಯ ಪ್ರೀತಿಯನ್ನು ಮೋಹನಸ್ವಾಮಿ ಅದೆಷ್ಟು ತಾನೇ ವಿರೋಧಿಸಿಯಾನು. 10 ಸೆಕೆಂಡಿಗೆಲ್ಲ ಅವನ ವಿರೋಧ ನಿಂತು ಸ್ಪರ್ಶ ಸುಖಕ್ಕೆ ನರಳಲಾರಂಭಿಸಿದ. ತನ್ನ ಬಿಗಿತವನ್ನು ಸಡಿಲಿಸಿ ಮೋಹನಸ್ವಾಮಿಯನ್ನು ಬಿಡುಗಡೆ ಮಾಡಿ ಮತ್ತೆ ಟವೆಲನ್ನು ಸುತ್ತಿಕೊಂಡು ಮಂಚದ ಮೇಲೆ ಹೋಗಿ ಕುಳಿತು ಗೋಡೆಗೆ ಆತುಕೊಂಡು ಕಾಲು ಚಾಚಿ ದಿನಪತ್ರಿಕೆ ಓದಲು ಶುರು ಮಾಡಿದ ಕಾರ್ತಿಯ ಮುಖದಲ್ಲಿ ಕಿರುನಗೆಯಿತ್ತು. ಇನ್ನು ಮೋಹನಸ್ವಾಮಿಯಿಂದ ಶುರುವಾಗುವ ಸಿಟ್ಟಿನ ಮಾತುಗಳನ್ನು ಎದುರಿಸಲು ಮಾನಸಿಕವಾಗಿ ಸಿದ್ಧನಾಗಿ ಕೂತ. ಮೋಹನಸ್ವಾಮಿ ವಾಚನ್ನು ನೋಡಿಕೊಂಡು ಹೌಹಾರಿದ. ಆಗಲೇ 8.
Sample complete. Ready to continue?